ಸರ್ವಜ್ಞ ಪಾಠದ ಪ್ರಶ್ನೋತ್ತರಗಳು, ಪದಗಳ ಅರ್ಥ ಹಾಗೆಯೇ ವ್ಯಾಕರಣ, ಸರ್ವಜ್ಞನ ತ್ರಿಪದಿಗಳು. Savi Kannada 4ನೇ ತರಗತಿ ದ್ವಿತೀಯ ಭಾಷೆ. ಪದಗಳ ಅರ್ಥ: ಗರ್ವ ಅಂದರೆ ಅರ್ಥ ಜಂಬ, ನುಡಿ ಪದದ ಅರ್ಥ ಮಾತು, ಪರ್ವತ ಪದದ ಅರ್ಥ ಬೆಟ್ಟ, ಅಗ್ನಿ ಅಂದರೆ ಬೆಂಕಿ, ಕುಲ ಗೋತ್ರ ಅಂದರೆ ಜಾತಿ, ಆಪತ್ತು ಅಂದರೆ ಅಪಾಯ, ಬಗೆ ಅಂದರೆ ರೀತಿ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಸರ್ವಜ್ಞ ಯಾವ ರೀತಿಯಾಗಿದ್ದಾನೆ? ಉತ್ತರ: ಸರ್ವಜ್ಞ ಸರ್ವರಲ್ಲಿಯೂ ಒಂದೊಂದು ನುಡಿ ಕಲಿತು ಸರ್ವಜ್ಞ ವಿದ್ಯೆಯ ಪರ್ವತ ಆಗಿದ್ದಾನೆ. ಪ್ರಶ್ನೆ 2, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ: ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. 3, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಉತ್ತರ: ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಪಾಪದ ನೆಲೆಗಟ್ಟು ಯಾವುದು? ಉತ್ತರ: ಕೋಪವು ಪಾಪದ ನೆಲೆಗಟ್ಟು. ನೆಕ್ಸ್ಟು 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಯಾವಾಗ? ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಉತ್ತರ: ಸರ್ವಜ್ಞ ಸರ್ವರಲ್ಲಿಯೂ ಒಂದೊಂದು ನುಡಿಯನ್ನು ಕಲಿತು ಸರ್ವಜ್ಞನು ವಿದ್ಯೆಯ ಪರ್ವತ ಆಗಿದ್ದಾನೆ. ಎರಡನೇ ಪ್ರಶ್ನೆ, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ: ನಾವು ನಡೆಯುವ ಭೂಮಿ ಒಂದೇ, ಕುಡಿಯುವ ನೀರು ಒಂದೇ, ಸುಡುವ ಅಗ್ನಿ ಒಂದೇ. ಹಾಗಿರುವಾಗ ಜಾತಿ, ಮತ, ಕುಲ, ಗೋತ್ರ ಎಂಬ ಭಿನ್ನತೆ ಇರಬಾರದು. ಪಾಠ 9 ಮಹಿಳಾ ದಿನಾಚರಣೆ ಪಾಠದ ನೋಟ್ಸನ್ನು ನೋಡೋಣ, ಯಾವ ರೀತಿಯಾಗಿ ನೋಟ್ಸ್ ಮಾಡ್ಕೊಳ್ಳೋದು ಅಂತ. ಹಾಗೆಯೇ ಪರೀಕ್ಷಾ ದೃಷ್ಟಿಯಿಂದ ರಿವಿಷನನ್ನು ಮಾಡ್ಕೊಳ್ಳಿ, ಹಾಗೆ ನೋಟ್ಸನ್ನು ಕೂಡ ತಯಾರು ಮಾಡ್ಕೋಬೋದು. ಮೊದಲಿಗೆ ಪದಗಳ ಅರ್ಥ. ಸಂಭ್ರಮ ಅಂದರೆ ಸಡಗರ, ಕಾರ್ಯ ಅಂದರೆ ಕೆಲಸ, ನಾವು ಮಾಡುವಂತಹ ಕೆಲಸಕ್ಕೆ ಕಾರ್ಯ ಅಂತ ಕೂಡ ಹೇಳ್ತೀವಿ. ಸಿಂಗರಿಸು ಅಂದರೆ ಅಲಂಕರಿಸು, ನಿರೂಪಣೆ ಅಂದರೆ ವಿವರಿಸು, ಗಣ್ಯ ಅಂದರೆ ಪ್ರಮುಖ, ಪೋಷಣೆ ಅಂದರೆ ಪಾಲನೆ, ವಂದನೆ ಅಂದರೆ ನಮನ, ಮುಕ್ತಾಯ ಅಂದರೆ ಕೊನೆ, ಸಹಕಾರ ಅಂದರೆ ಸಹಾಯ, ಸ್ಮರಣೀಯ ಅಂದರೆ ನೆನಪಿಸಿಕೊಳ್ಳುವಂತಹದ್ದು ಅಂತ. ನೆನೆ ಅಂದರೆ ಸ್ಮರಿಸು, ಅಪ್ರತಿಮ ಅಂದರೆ ಎಣೆ ಇಲ್ಲದ, ಕುತೂಹಲ ಅಂದರೆ ಅಚ್ಚರಿ, ಪಥ ಅಂದರೆ ದಾರಿ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು? ಉತ್ತರ: ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು. ನೆಕ್ಸ್ಟ್ ಪ್ರಶ್ನೆ 2, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ಉತ್ತರ: ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ 8ರಂದು ಆಚರಿಸಲಾಗುತ್ತದೆ. ಮೂರನೇ ಪ್ರಶ್ನೆ, ಸಾವಿತ್ರಿಬಾಯಿ ಫುಲೆಯವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ?
ಉತ್ತರ, ಸಾವಿತ್ರಿಬಾಯಿ ಫುಲೆಯವರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ನಾಲ್ಕನೇ ಪ್ರಶ್ನೆ, ಕಲ್ಪನಾ ಚಾವ್ಲಾರವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಉತ್ತರ, ಕಲ್ಪನಾ ಚಾವ್ಲಾರವರು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಪಾಠ 11, ವೀರ ಅಭಿಮನ್ಯು. ಮೊದಲಿಗೆ ಹೊಸ ಪದಗಳು. ಅಭಿಮನ್ಯು ಪುರಾಣ, ಅರ್ಜುನ, ಕುರುಕ್ಷೇತ್ರ, ಘನಘೋರ, ಭೀಮ, ಧರ್ಮ. ನೆಕ್ಸ್ಟ್ ಮೇನ್ ಪದಗಳ ಅರ್ಥ. ಪದಗಳ ಅರ್ಥ ಅಲ್ಲಿ ನೋಡಿ. ಯುದ್ಧ ಅಂದರೆ ಕದನ, ವದನ ಅಂದರೆ ಮುಖ, ಸೇನೆ ಅಂದರೆ ದಂಡು, ಶಂಕೆ ಅಂದರೆ ಸಂದೇಶ, ಮಂಗಳ ಅಂದರೆ ಶುಭ, ಭೇದಿಸು ಅಂದರೆ ಮುರಿ, ಮರಣ ಅಂದರೆ ಸಾವು, ಪರಾಕ್ರಮ ಅಂದರೆ ಶೌರ್ಯ, ಎರಗು ಅಂದರೆ ನಮಸ್ಕರಿಸು, ನಂದನ ಅಂದರೆ ಮಗ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ, ಚಕ್ರವ್ಯೂಹವನ್ನು ರಚಿಸಿದವರು ದ್ರೋಣಾಚಾರ್ಯರು. ಎರಡನೇ ಪ್ರಶ್ನೆ, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಉತ್ತರ, ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತರು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ, ಅಭಿಮನ್ಯುವಿನ ತಂದೆಯ ಹೆಸರು ಅರ್ಜುನ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಉತ್ತರ, ಕೌರವರಿಗೂ ಪಾಂಡವರಿಗೂ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆಯಿತು. ಪ್ರವಾಸ ಹೋಗೋಣ ಪಾಠದ ನೋಟ್ಸನ್ನು ಯಾವ ರೀತಿಯಾಗಿ ಪ್ರಿಪೇರ್ ಮಾಡಿಕೊಂಡು ಎಕ್ಸಾಮ್ಗೆ ಓದೋದು ಅಂತ ನೋಡೋಣ. ಹೊಸ ಪದಗಳು. ಫಸ್ಟ್ ಮೇನ್ ಒಂದನೇದು ಪ್ರವಾಸ, ಬೆಂಗಳೂರು, ಪ್ರಾಥಮಿಕ, ಶ್ರವಣಬೆಳಗೊಳ, ತೀರ್ಮಾನ, ಪ್ಲಾಟ್ಫಾರಂ, ರೈಲು, ಧ್ವನಿವರ್ಧಕ, ಶೌಚಾಲಯ, ಕಬ್ಬಿಣ. ನೆಕ್ಸ್ಟು ಪದಗಳ ಅರ್ಥ. ಕಂಪ್ಯೂಟರ್, ಗಣಕಯಂತ್ರ, ಶೌಚಾಲಯ, ಕಕ್ಕಸು ಮನೆ, ಆಲಿಸು, ಮನಸ್ಸಿಟ್ಟು ಕೇಳು, ಫೋಟೋ, ಛಾಯಾಚಿತ್ರ ಅಥವಾ ಭಾವಚಿತ್ರ, ಆಯಾಸ ಅಂದರೆ ಬಳಲಿಕೆ ಅಥವಾ ಶ್ರಮ, ಚುಕ್ ಬುಕ್ ಚುಕ್ ಬುಕ್ ಅಂದರೆ ರೈಲಿನ ಶಬ್ದ, ಖುಷಿ ಅಂದರೆ ಸಂತೋಷ, ವ್ಯವಸ್ಥೆ ಅಂದರೆ ಏರ್ಪಾಡು, ಇಚ್ಛೆ ಅಂದರೆ ಆಸೆ. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಉತ್ತರ, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಎರಡನೇ ಪ್ರಶ್ನೆ, ಪ್ಲಾಟ್ಫಾರಂ ಎಂದರೇನು? ಉತ್ತರ, ರೈಲು ಬಂದು ನಿಲ್ಲುವ ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರಂ ಎನ್ನುತ್ತಾರೆ. ನೆಕ್ಸ್ಟ್ ಎರಡನೇದು, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ಕೆನಡಿ, ಮಧು, ರಾಜು ಜೊತೆ ಸಂವಾದ ನಡೆಸಿದರು. ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು, ರಾಜು ಜೊತೆ ಸಂವಾದ ನಡೆಸಿದರು. ನೆಕ್ಸ್ಟ್ ಪ್ರಶ್ನೆ 4, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ, ರೈಲು ಚುಕ್ ಬುಕ್ ಚುಕ್ ಬುಕ್ ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ಪದ್ಯ ಬಾವಿಯಲ್ಲಿ ಚಂದ್ರ.
ಹೊಸ ಪದಗಳು: ಚಂದ್ರ, ತಿಂಗಳು, ಇಣುಕಿದರು, ಬಿಂಬ, ಕೊಕ್ಕೆ, ಹಗ್ಗ, ಹುಣ್ಣಿಮೆ, ಕನ್ನಡಿ, ಲೋಹ, ಸಾಧನೆ. ಪದಗಳ ಅರ್ಥ: ತಿಂಗಳು, ಚಂದ್ರ. ತಿಂಗಳು ಬೆಳಕು ಅಂದರೆ ಹುಣ್ಣಿಮೆಯ ಬೆಳಕು. ಬಿಂಬ ನೀರಿನಲ್ಲಿ ಅಥವಾ ಕನ್ನಡಿಯಲ್ಲಿ ಕಂಡಾಗ ಕಾಣುವ ನಮ್ಮ ರೂಪ. ಕೊಕ್ಕೆ ಯಾವುದನ್ನಾದರೂ ಹಿಡಿದು ಎಳೆಯಲು ಬಳಸುವ ಲೋಹದ ಅಥವಾ ಮರದ ಸಾಧನ. ರಭಸ ಅಂದರೆ ವೇಗ, ಆಗಸ ಅಂದರೆ ಆಕಾಶ, ಮೆಲ್ಲನೆ ಅಂದರೆ ನಿಧಾನವಾಗಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇದು, ಗೋಪಿ ಪುಟ್ಟು ಬಾವಿಯಲ್ಲಿ ಏನು ನೋಡಿದರು? ಉತ್ತರ, ಗೋಪಿ ಪುಟ್ಟು ಬಾವಿಯಲ್ಲಿ ಚಂದ್ರನನ್ನು ನೋಡಿದರು. ಎರಡನೇ ಪ್ರಶ್ನೆ, ಕೊಕ್ಕೆಯನ್ನು ಏಕೆ ತಂದರು? ಉತ್ತರ, ಕೊಕ್ಕೆಯನ್ನು ಚಂದ್ರನನ್ನು ಮೇಲೆತ್ತಲು ತಂದರು. ಮೂರನೇ ಪ್ರಶ್ನೆ, ಪುಟ್ಟು ಏಕೆ ಬಿದ್ದನು? ಉತ್ತರ, ಪುಟ್ಟು ಎಳೆತದ ರಭಸಕ್ಕೆ ಬಿದ್ದನು. ನಾಲ್ಕು, ಚಂದ್ರನು ಎಲ್ಲಿದ್ದನು? ಉತ್ತರ, ಚಂದ್ರನು ಬಾವಿಯಲ್ಲಿದ್ದನು. ಐದು, ತಾಯಿಗೆ ಪುಟ್ಟು ಏಕೆ ಅಂಜಿದನು? ಉತ್ತರ, ಅಮ್ಮಗೆ ಗೊತ್ತಾದರೆ ನಾ ಕೆಟ್ಟೆ ಎಂದು ಪುಟ್ಟು ಅಂಜಿದನು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಬಾವಿಯಲ್ಲಿ ಚಂದ್ರನ ಬಿಂಬ ನೋಡಿದಾಗ ಪುಟ್ಟು ಏನು ಮಾಡಿದನು? ಉತ್ತರ, ಬಾವಿಯಲ್ಲಿ ಚಂದ್ರನ ಬಿಂಬವನ್ನು ಕಂಡು ಚಂದ್ರನು ಬಾವಿಗೆ ಬಿದ್ದನು ಎಂದು ಅಯ್ಯೋ ಪಾಪ ಎನ್ನುತ್ತಾ ಮೇಲಕ್ಕೆ ಎತ್ತಬೇಕೆಂದು ಕೊಕ್ಕೆಯನ್ನು ಹುಡುಕಿದರು, ಹಗ್ಗವನ್ನು ಇಳಿಸಿದರು. ಎರಡನೇ ಪ್ರಶ್ನೆ, ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಏನಾಯಿತು? ಬಾವಿಗೆ ಕೊಕ್ಕೆ ಇಳಿಸಿ ಎಳೆದಾಗ ಎಳೆತದ ರಭಸಕ್ಕೆ ಹಗ್ಗ.